ಆ ನಿಯಮಗಳನ್ನ ನಾವು ಪಾಲಿಸಿದಾಗ ಖಂಡಿತವಾಗಿ ನಮಗೆ ಸಂತೋಷ ಬರುತ್ತೆ. ನಾವ್ ಯಾಕೆ ಇನ್ನೊಬ್ಬರು ನಮ್ಮನ್ನು ಮೆಚ್ಕೋಬೇಕು? ಯಾರು ನಮ್ಮನ್ನು ಟೀಕಿಸಿದ್ರೆ ನಮಗೇನಾಯ್ತು? ನಮಗೆ ದೇವರು ನಮ್ಮ ಹಿಂದ್ಗಡೆ ಇದ್ದಾನೆ ಅನ್ನೋ ಭಾವನೆ ನಮ್ಮಲ್ಲಿ ಇರ್ಬೇಕಾದ್ರೆ, ದೇವರು ನಮ್ ಜೊತೆಗಿದ್ದಾನೆ ಅನ್ನೋದು ನಮ್ಗೆ ಇರ್ಬೇಕಾದ್ರೆ, ಯಾರು ನೂರು ಜನ ನೂರಂದ್ರು ಕೂಡ ನಮ್ಮಲ್ಲಿ ಆ ಚೈತನ್ಯ ಅನ್ನೋದು ಕುಗ್ಗಲ್ಲ. ಯಾವಾಗ ನಾನೇ ಎಲ್ಲ, ನನ್ನ ಮುಂದೆ ಏನೂ ಇಲ್ಲ, ಅಯ್ಯೋ ನನ್ನನ್ನು ಅಂದ್ಬಿಟ್ರು, ಅಯ್ಯೋ ನನ್ನನ್ನು ಟೀಕಿಸ್ಬಿಟ್ರು ಅನ್ನೋ ಭಾವನೆಗಳು ನಿಮ್ಮಲ್ಲಿ ಬರುತ್ತೋ ಆವತ್ತು ದೇವರು ನಿಮ್ಮಲ್ಲಿ ಇಲ್ಲ ಅನ್ನೋದು ಭಾವನೆ ನಿಮ್ಮಲ್ಲೇ ಇರುತ್ತೆ, ಯಾರು ಹೇಳ್ಬೇಕಾಗಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, Ayyappa Swamy ದೀಕ್ಷೆಗಳನ್ನ ಶ್ರದ್ಧಾಭಕ್ತಿಗಳಿಂದ ಮಾಡಿ. Ayyappa Swamy ದೀಕ್ಷೆಗಳನ್ನ ಮಾಡಬೇಕಾದ್ರೆ ದಯವಿಟ್ಟು ನಿಮ್ಮಲ್ಲಿ ಮೊದಲು ಭಗವಂತನಲ್ಲಿ ಪರಿಪೂರ್ಣವಾಗಿ ನೂರಕ್ಕೆ ನೂರರಷ್ಟು ವಿಶ್ವಾಸವನ್ನು ಇಟ್ಟು Ayyappa Swamy ಮೇಲೆ ಮಾಡಿ, ಎಲ್ಲ ಒಳ್ಳೇದಾಗತ್ತೆ.
ನಾನು ಕಂಡಂಗೆ ನಮ್ಮ Ayyappa Swamy ಚಿಂತಾಮಣಿಯಿಂದ ಪಾದ್ರೆ ಪಾದಯಾತ್ರೆ ಹೋಗ್ಬೇಕಾದ್ರೆ ನಾನು ಅವ್ರನ್ನ ವಿವರಿಸ್ತಾ ಇದ್ದೆ, ಸ್ವಾಮಿ ನೀವು ಪಾದಯಾತ್ರೆ ಹೋಗ್ತಾ ಇದೀರಾ, ಯಾವ ಅದಕ್ಕೋಸ್ಕರ ಹೋಗ್ತಾ ಇದೀರಾ ಅಂದ್ರೆ ಲೋಕ ಕಲ್ಯಾಣಕ್ಕಾಗಿ, ರೈತರಿಗೆ ರೈತರಿಗೆ ಮಳೆ ಬೆಳೆ ಆಗ್ಲಿ, ನಮ್ಮ ಸೈನಿಕರು ದೇಶವನ್ನು ಕಾಪಾಡಲಿಕ್ಕೆ ಅಲ್ಲಿ ಹೊರದಾಡ್ತಾ ಇದ್ದಾರೆ, ಅವ್ರನ್ನ ಕಾಪಾಡ್ಕೊಂಡ್ ಬರ್ಲಿ, ನಮ್ಮ ದೇಶ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು, ನಮ್ಮ ಜನ ಚೆನ್ನಾಗಿರ್ಬೇಕು, ನಮ್ಮ ಸ್ನೇಹಿತರು, ನಮ್ಮ ಕುಟುಂಬದವರು, ನಮ್ಮ ದೇಶ, ನಮ್ಮ ರಾಜ್ಯ, ಎಲ್ಲ ರಾಜ್ಯಗಳು ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ನಾವು ಈ ದೀಕ್ಷೆಯನ್ನು ಪಡೆದು ಹೋಗ್ತಾ ಇದೀರಿ ಅನ್ನೋ ನನಗೆ ಒಂಥರ ಮನೋಭಾವದಲ್ಲಿ ಒಂಥರ ಇದಾಯ್ತು ಸ್ವಾಮಿಗಳೇ.
ಯಾವುದೇ ದೀಕ್ಷೆ ಆಗಲಿ, ಯಾವುದೇ ಪೂಜೆ ಆಗಲಿ, ನಾವು ಮಾಡ್ತಕ್ಕಂತಹ ಈ ಸನಾತನ ಧರ್ಮದಲ್ಲಿ ಕೊನೆಯಲ್ಲಿ ಮಾಡ್ತಾ ಹೇಳೋ ಒಂದೇ ಮಾತು, ಸರ್ವೇ ಜನ ಸುಖಿನೋ ಭವಂತು.
ಏನು
ನಾವು ಮಾಡೋ ಎಲ್ಲಾ ಪೂಜೆಗಳಿಗೂ ಪರಮಾರ್ಥ ಅದೊಂದೇ, ಸರ್ವೇ ಜನ ಸುಖಿನೋ ಭವಂತು. ಅದರಲ್ಲಿ ವಿಶೇಷವಾಗಿ ಈ ದೀಕ್ಷೆ ಏನು, ನಾನು ನನ್ನದು ಅನ್ನೋದನ್ನ ನಲವತ್ತೆಂಟು ದಿನಗಳ ಕಾಲ ಪರಿಪೂರ್ಣವಾಗಿ ನಿರ್ಮೂಲನೆ ಮಾಡ್ತಕ್ಕಂತಹ ದೀಕ್ಷೆ ಇದು. ಈ ದೀಕ್ಷೆಯನ್ನು ತಗೊಂಡಾಗ ನಾನು ನನ್ನದು ಅನ್ನೋದು ಹೊರಟೋಗಿರುತ್ತೆ, ನನ್ನ ಸುತ್ತಲೂ ಇರೋರು ಎಲ್ಲರೂ ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ ಅನ್ನೋದು ನಮ್ಮ ಮನಸ್ಸಲ್ಲಿ ಬರುತ್ತೆ. ಅದಕ್ಕೋಸ್ಕರನೇ ಈ ದೀಕ್ಷೆನ ಲೋಕ ಕಲ್ಯಾಣಾರ್ಥವಾಗಿ ಮಾಡೋದು. ಇದು ನನ್ನ ಸ್ವಾರ್ಥಕ್ಕೋಸ್ಕರ ಮಾಡಿರ್ತಕ್ಕಂತಹ ದೀಕ್ಷೆ ಅಲ್ಲ ಇದು.
ಈಗ ನಾವು ಶಬರಿಮಲೆ ಹೋಗ್ತೀರಿ, ಮಾಲೆ ಹಾಕಿ ನಾವು ನಲವತ್ತೊಂದು ನಲವತ್ತೆಂಟು ದಿವಸ ವ್ರತ ಮಾಡಿ ನಿಷ್ಠೆಯಿಂದ ಭಕ್ತಿಯಿಂದ ಆಚರಣೆ ಮಾಡಿ ನಾವು ಇಲ್ಲಿ ಏನು ಗೊತ್ತಾಗಲ್ಲ ನಮಗೆ, ದೇವರ ಶಕ್ತಿ, ನಮ್ಮ ದೇವರ ಪವಾಡಗಳು ನಮಗೆ ಇಲ್ಲಿ ಏನು ಗೊತ್ತಾಗಲ್ಲ. ನಾವು ಆ ಸನ್ನಿಧಾನ ಕಾಲಿಡ್ಬೇಕಾದ್ರೆ ನಮಗೆ ಆ ಅಲ್ಲೇ ಗೊತ್ತಾಗೋದು. ಅದ್ರ ಬಗ್ಗೆ ನೀವು ತಿಳಿಸ್ಕೊಡಿ ಸ್ವಾಮಿಗಳೇ, ನೀವು ಕೂಡ.
ಈ ನಲವತ್ತೆಂಟು ದಿನ ನಾವು ಇಲ್ಲಿ ಮಾಡಿರ್ತಕ್ಕಂತಹ ದೀಕ್ಷೆಗೆ ಆ ಹದಿನೆಂಟು ಮೆಟ್ಲಿಗೆ ಹದಿನೆಂಟು ದೇವತೆಗಳು, ಬಹಳ ಶಕ್ತಿಯುತವಾದಂತಹ ದೇವತೆಗಳು. ಹದಿನೆಂಟು ಮೆಟ್ಲಲ್ಲಿ ಬಹಳ ಶಕ್ತಿ ಇದೆ.
ಅದೇ ರೀತಿ ನಮ್ಮ ನಡ್ಕೊಂಡು ಹೋಗುತ್ತಾ ಇರುವಂತವ್ರು, ಕಾಲಿರೋ ಚಿಕ್ಕ ಮಕ್ಳು, ವಯಸ್ಸಾಗಿರುವಂತವ್ರು, ವೃದ್ಧರು ಹೋಗೋದ್ರ ಬಗ್ಗೆ ನೀವು ತಿಳಿಸ್ಕೊಟ್ರೆ ಒಳ್ಳೇದಾಗುತ್ತೆ.
ಆಮೇಲೆ ಆ ಒಳಗ ಎಷ್ಟೋ ಜನ ಅಶಕ್ತರು ಇವತ್ತು ಶಬರಿಮಲೆಯನ್ನ ಏರ್ತಾ ಇದ್ದಾರೆ. ಆ ಶಬರಿಮಲೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ರೆ, ವಯಸ್ಸಾಗಿರೋರು ಹೋಗ್ತಾ ಇದ್ರೆ ಹೇಗೆ ಸಾಧ್ಯ? ಇವತ್ತು ಮನೆ ಮೆಟ್ಲು ಹತ್ತಕ್ಕಾಗದೆ ಇರ್ತಕ್ಕಂತಹವ್ರು ಶಬರಿಮಲೆಯನ್ನ ಹತ್ತುತ್ತಾ ಇದ್ದಾರೆ.
ಸ್ವಾಮಿಯೇ ಶರಣಮಯಪ್ಪ ಅನ್ನೋ ಶರಣಘೋಷದಿಂದ ಆ ಶಕ್ತಿಗೆ ಇದೆ.
ಆ ಶರಣು ಘೋಷಗಳನ್ನು ಹೇಳ್ತಾ ಇದ್ರೆ ಮೈ ರೋಮಾಂಚನವಾಗತ್ತೆ.
ಆ ಪಂಪಾನಲ್ಲಿ ಸ್ನಾನ ಮಾಡಿದ ತಕ್ಷಣ ಅದು ಎಲ್ಲಿ ಶಕ್ತಿ ಬರುತ್ತೆ ಅಂತ ಗೊತ್ತಿಲ್ಲ. ಆ ಬೆಟ್ಟವನ್ನ ಹೇಗೆ ಹತ್ತುತ್ತಾ ಇದ್ದಾರೆ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಅದು ಇರುಮುಡಿ ತಗೊಂಡು ಹತ್ತುತ್ತಾ ಇದ್ದಾರೆ, ವಯಸ್ಸಾಗಿರೋರು ಹತ್ತುತ್ತಾ ಇದ್ದಾರೆ ಇರುಮುಡಿಗಳು ತಗೊಂಡು. ಅದೇ ಆ ಭಗವಂತನ ಶಕ್ತಿ ಅನ್ನೋದು. ಯಾವಾಗ ನಾವು ಪರಿಪೂರ್ಣವಾಗಿ ಅಯ್ಯಪ್ಪ ಸ್ವಾಮಿಯಲ್ಲಿ ನಂಬಿಕೆಯನ್ನ ಇಡ್ತೀವಿ, ನಿಜವಾಗ್ಲೂ Ayyappa Swamy ಇದ್ದಾನೆ, ಆ ಭಗವಂತ ನಮ್ಮ ಜೊತೆ ಇದ್ದಾನೆ, ಆ ಮಾಲೆಯಲ್ಲಿ ನಮ್ಮ ಹೃದಯದ ಮೇಲೆ ಭಗವಂತ ನಿವಾಸವಾಗಿದ್ದಾನೆ. ಈ ಹೃದಯವನ್ನ ನಾವು ಶುದ್ಧವಾಗಿ ಇಟ್ಕೋಬೇಕು. ಯಾಕಂದ್ರೆ ನಮ್ಮ ಹೃದಯದ ಮೇಲೆ ಭಗವಂತ ಇದ್ದಾನೆ, Ayyappa Swamy ಇದ್ದಾನೆ ಅನ್ನೋ ಪ್ರಜ್ಞೆಯನ್ನ ನಾವು ಇಟ್ಕೊಂಡಿರ್ತಕ್ಕಂತಹ ಪ್ರತಿಯೊಬ್ಬರನ್ನು ಆ ಭಗವಂತ ಸಲೀಸಾಗಿ ಸಾನ್ನಿಧ್ಯಕ್ಕೆ ಕರ್ಕೋತಾನೆ. ಅವ್ರಿಗೆ ಯಾವ ನೋವುಗಳು ಬಾಧೆಗಳು ಇಲ್ಲದೆ ಕರ್ಕೋತಾನೆ. ಆ ಹೃದಯದಲ್ಲಿ, ಆ ಹೃದಯ ಭಾಗದಲ್ಲಿ ಆ ಇರ್ತಕ್ಕಂತಹ ಅಯ್ಯಪ್ಪ ಸ್ವಾಮಿಯನ್ನ ಮರೆತು ದುರಹಂಕಾರಗಳು ಬಿದ್ದಿರೋರ್ಗೆ ಆತನ ಅಲ್ಲೇ ಶಿಕ್ಷೆಗಳನ್ನು ಸಹ ತೋರಿಸಿದ್ದಾನೆ.
ಅಲ್ಲ ಶಿಕ್ಷೆಗಳು
ಎಷ್ಟೋ ಜನರಿಗೆ ಕೊಡಬಾರದ ಕೆಲಸಗಳನ್ನು ಕೊಟ್ಟಿದ್ದಾನೆ.
ಕೊಟ್ಟಿದ್ದು
ಎಷ್ಟು ಯಾಕೆ ಅವ್ರು ಬಿದ್ದಿರ್ತಕ್ಕಂತಹ ದುರಹಂಕಾರಗಳು ತೋರಿಕೆಗೆ ಮೇಲೆ ಮಾತೊಂದು ಬೂಟಕತನದಲ್ಲಿ ಪರಮ ಬಕುತಿಯ ತೋರಿ ನೋ ನೋಟಕ್ಕೆ ಇವನಿಗೆ ಸರಿ ಇಲ್ಲೆನಿಸಿ.
ನಾ ಫಾರ್ ಎಕ್ಸಾಂಪಲ್ ಸ್ವಾಮಿ, ನಾನು ಫಾರ್ ಎಕ್ಸಾಂಪಲ್ ಪಾದಯಾತ್ರೆ ಹೋಗ್ಬೇಕಾದ್ರೆ ನಾನು ಸೇಲಂ ಹತ್ರ ನಡ್ಕೊಂಡು ಹೋಗ್ತೇನೆ. ನಾನು ಯಾವತ್ತು ಚಪ್ಪಲಿ ಶೂಸ್ ಹಾಕೊಂಡು ತಿರ್ಗಾಡ್ದವನು. ನಾನು ಏಕಾಏಕಿ ನಾನು ಕಾಲ್ನಡಿಗೆಯಲ್ಲಿ ಹೋಗ್ಬೇಕಾದ್ರೆ ತುಂಬಾ ಕಷ್ಟಕರವಾಗಿರೋ ಸಂದರ್ಭಗಳು ಅವಾಗ ನನ್ನ ಕೈಯಲ್ಲಿ ಆಗ್ಲಿಲ್ಲ, ಏನು ಆಗ್ಲಿಲ್ಲ. ನಾನು ಸೇಲಮಲ್ಲಿ ಒಂದು ದೇವಸ್ಥಾನ ಇದೆ, Ayyappa Swamy ದೇವಸ್ಥಾನ, ನಿಷ್ಠೆಯಿಂದ ಅಲ್ಲಿ ಹರಿವಾಸನಂ ಎಂಟು ಗಂಟೆಗೆ ಏಳುವರೆಗೆ ನಡೆಸ್ಕೊಡ್ತಾರೆ.
ಹೌದು,
ಅಲ್ಲಿ ಹೋದ್ರಿ, ಪಾದಯಾತ್ರೆ ಮೂಲಕ ಹೋದ್ರಿ, ನನ್ಗೆ ಆಗ್ಲಿಲ್ಲ, ಸಿಕ್ಕಾಪಟ್ಟೆ ತೊಂದರೆ ಬಿದ್ದ್ಬಿಟ್ಟೆ ನಾನು. ಆ Ayyappa Swamy ಸ್ಮರಣೆಯಲ್ಲಿ ನಾನು ಹೋದೆ, ದೇಕ್ಕೊಂಡು ಹೋಗಿದ್ದೀನಿ, ಹಂಗೆ ನಡೆಯಕ್ಕಾಗ್ತಲ್ಲ, ನನ್ನ ಕೈಲಿ ಆಗ್ತಲ್ಲ. ಸ್ನಾನ ಮಾಡಿ ಆ ಅರಿವ ಹರಿವಾಸನಂ ಕೇಳಿದ ನಂತರ ನನಗೆ ಪಾವನ ಆ ಎಲ್ಲಿಲ್ದಿರೋ ಅಂತ ಶಕ್ತಿನೂ ಕೊಟ್ರು ಭಗವಂತ ನನಗೆ. ಮತ್ತೆ ನಾನು ಅಯ್ಯೋ ನನ್ ಕಾ ನಾನು ಅದಕ್ಕಿಂತ ಮುಂಚೆ ಬಸ್ ಹತ್ಬೇಕು ಇಲ್ಲ ಲಾರಿ ಹತ್ಬೇಕು ಅನ್ನೋ ಭಾವನೆ ಇತ್ತು. ದೇವರ ದರ್ಶನ ಮಾಡಿ ಹರಿವಾಸನ ಕೇಳಿ ಬೆಳಗ್ಗೆ ನಾನು ಎಲ್ಲರಿಗಿಂತ ಮುಂಚೆ ನಾನೇ ನಡ್ಕೊಂಡು ಹೋಗಿದ್ದೀನಿ. ಆ ಅಂತ ಶಕ್ತಿ ಕೊಟ್ಟ Ayyappa Swamy. ಎಷ್ಟೋ ಪವಾಡಗಳಿದಾವೆ. ನೀವು ದಯವಿಟ್ಟು ದೇವರನ್ನು ಸರಿ ಮನಸ್ಫೂರ್ತಿಯಾಗಿ ಮನಸ್ಫೂರ್ತಿಯಾಗಿ ಆಚರಿಸ್ರೆ.
ಯಾರಿಗೂ ಮೋಸ ಮಾಡಲ್ಲ. ನಿಜವಾಗ್ಲು ಮನಸ್ಸಲ್ಲಿ ಆ ಭಗವಂತನನ್ನ ಶ್ರದ್ಧಾಭಕ್ತಿಗಳಿಂದ ಪರಿಪೂರ್ಣವಾದ ವಿಶ್ವ ವಿಶ್ವಾಸದಿಂದ ಆಶ್ರಯಿಸಿದಂತಹ ಯಾರನ್ನೂ ಅಯ್ಯಪ್ಪ ಕೈ ಬಿಟ್ಟಿಲ್ಲ. ಆಚೆಗೆ ಅದು ಹೇಳಿದ್ನಲ್ಲ, ಬೂಟಕತನದಲ್ಲಿ ಪರಮ ಬಕುತಿಯ ತೋರಿ ನೋಟಕ್ಕೆ ಇವನಿಗೆ ಸರಿ ಇಲ್ಲೆನಿಸಿ ನಾಟಕ ಸ್ತ್ರೀಯಂತೆ ಬಯಲು ಡಂಬವ ತೋರಿ. ಆ ತರ ನೋಡೋದಕ್ಕೆ ಆಚೆ ಎಲ್ರಿಗೂ ಕಾಣಿಸೋದಕ್ಕೆ ಒಳ್ಳೆಯವ್ರ ತರ ಕಾಣಿಸ್ಬಿಟ್ಟು ಒಳಗಡೆ ಮಾಡಬಾರ್ದು ಕೆಲಸಗಳು ಮಾಡಿರೋರು ಪ್ರತಿಯೊಬ್ಬರನ್ನ ಆ ದೇವರು ಹೊಡೆದಿದ್ದಾನೆ, ಹೊಡೆದಿಲ್ಲ ಅಂತಿಲ್ಲ. ಆದ್ರೆ ಯಾರು ನಿಜವಾಗಲೂ ಆ ಭಗವಂತನ ಮಾತ್ರನೇ ನನಗಿರೋದು, ಇನ್ಯಾರು ನನಗಿಲ್ಲ ಅಂತಕ್ಕಂತಹ ನಂಬಿಕೆ ಮೇಲೆ ಆ ಭಗವಂತನನ್ನು ಆಶ್ರಯಿಸಿದರೋ ಅವ್ರನ್ನ ಎಲ್ರನ್ನೂ ಕೈ ಹಿಡಿದಿದ್ದಾನೆ. ನೆಲಕ್ಕೆ ಬಿದ್ದಿರೋ ಪ್ರತಿಯೊಬ್ಬರನ್ನು ಯಾರನ್ನೂ ಆತನ ಅನ್ಯಾಯ ಮಾಡ್ಕೊಂಡಿಲ್ಲ. ಆತನ ಎಲ್ರನ್ನೂ ಒಂದು ದಾರಿನಲ್ಲಿ ನಡ್ಸ್ಕೊಂಡ್ ಇರೋರ್ನ ಇಲ್ದೇ ಇರೋರ್ನ ಎಲ್ರನ್ನೂ ಒಂದೇ ದೃಷ್ಟಿಯಲ್ಲಿ ನೋಡಿದಾನೆ ಭಗವಂತ, ಆತನು ಕಾಪಾಡಿದಾನೆ. ಇದು ಬಹಳ ಸತ್ಯವಾದ ಮಾತು.